ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಮಂಚೇನಹಳ್ಳಿ ವರದಿ. ಮಂಚೇನಹಳ್ಳಿ ತಾಲೂಕು 155ನೇ ವರ್ಷದ ಗಾಂಧಿ ಜಯಂತಿ ಆಚರಣೆಯನ್ನು ಇಂದು ಮಂಚೇನಹಳ್ಳಿ The National and Rural Education Association PU ಮತ್ತು ಆಚಾರ್ಯ ಪ್ರೌಢಶಾಲೆ ಮಕ್ಕಳಿಂದ ಗಾಂಧಿ ಜಯಂತಿ ಆಚರಣೆ ಮತ್ತು ಸ್ವಚ್ಛತಾ ಅಭಿಯಾನ ಮಾಡಲಾಯಿತು. ಅಕ್ಟೋಬರ್ 2 ಈ ದಿನ ಗಾಂಧಿ ಜಯಂತಿ ಅಂಗವಾಗಿ ಎಲ್ಲ ಶಾಲಾ ಮಕ್ಕಳಿಂದ ರಾಷ್ಟ್ರಪಿತಾಮಹ ಗಾಂಧೀಜಿರವರ ಹಾಗೂ ಮಾಜಿ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ನೆರವೇರಿಸಿದರು. ನಂತರ ಬ್ರಿಟಿಷರಿಂದ ನಮಗೆ ಮುಕ್ತಿಗೊಳಿಸಿ ಭಾರತಕ್ಕೆ ಸ್ವತಂತ್ರ ತರುವುದಕ್ಕೆ ಮುಖ್ಯ ನಾಯಕತ್ವ ವಹಿಸಿದ್ದ ಮಹಾತ್ಮ ಗಾಂಧಿರವರ ಸಿದ್ಧಾಂತಗಳು, ಸತ್ಯ, ಅಹಿಂಸೆ ಸಿದ್ಧಾಂತಗಳು, ಸ್ವಚ್ಛತೆ ಈಗಿನ ಯುವ ಪೀಳಿಗೆಗೆ ಆದರ್ಶಪ್ರಾಯವಾಗಬೇಕು ಎಂದು ಈ ದಿನ ಮಂಚೇನಹಳ್ಳಿ ರಾಜ ಬೀದಿಗಳಲ್ಲಿ ಎಲ್ಲಾ ಶಾಲಾ ಮಕ್ಕಳು ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರ ಪಟವನ್ನು ಪ್ರದರ್ಶಿಸುತ್ತಾ ರಾಜ ಬೀದಿಗಳಲ್ಲಿ ಮೆರವಣಿಗೆ ಜಾಥವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಿನ್ಸಿಪಾಲರು ಎನ್ಜಿ ಶ್ರೀನಿವಾಸ್, ಶಾಲಾ ಮುಖ್ಯ ಶಿಕ್ಷಕರು ಕೆಸಿ ಮಂಜುನಾಥ್, ದೈಹಿಕ ಶಿಕ್ಷಕರಾದ ನಟರಾಜ್, ಎನ್ಎಸ್ಎಸ್ ತಂಡದ ಮುರಳೀಧರ್ ಹಾಗೂ ಎಲ್ಲಾ ಉಪನ್ಯಾಸದ ವರ್ಗ ಶಿಕ್ಷಕರ ವರ್ಗ ಉಪಸ್ಥಿತಿಯಲ್ಲಿದ್ದರು.